ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇವತ್ತು ನಾನು ಈ ವ್ಯಕ್ತಿಯ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ, E D C B I ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಈ ಮನುಷ್ಯ ಹೇಗೆ ಮತದಾರರಿಗೆ ಟೋಪಿ ಹಾಕ್ತಾರೆ ಅನ್ನುವ ಕುರಿತು ಇವತ್ತು ನಾವು ನೀವು ಮಾತಾಡ್ತಾ ಇರುವಂಥ ಸಬ್ಜೆಕ್ಟು. ಹೆಸರು ಅರವಿಂದ್ ಕೇಜ್ರಿವಾಲ್. ಎರಡು ಸಾವಿರದ ಹದಿಮೂರರಿಂದ ನಿರಂತರವಾಗಿ ಮತದಾರರಿಗೆ ಟೋಪಿ ಹಾಕ್ತಾ ತಮ್ಮ ಐಷಾರಾಮಿ ಜೀವನವನ್ನು ನಡೆಸಿಕೊಂಡು ಬಂದಿದ್ದಾರೆ. ಅವರ ಐಷಾರಾಮಿ ಜೀವನದ ಒಂದು ಮಜಲನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಇವರ SheeshMahal ಬಗ್ಗೆ ನಾವು ಮಾತಾಡೋದು ಬೇಡ, ಇದಾಗಲೇ ಆಗಿರುವಂಥ ಘಟನೆ ಅದು. ಆದರೆ ಈ ಮನುಷ್ಯ ಜನರು ಕಟ್ಟುವ ತೆರಿಗೆಯನ್ನು ಹೇಗೆ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಈ ಮನುಷ್ಯ ರಾಜಕಾರಣಕ್ಕೆ ಬರುವಾಗ ನನಗೆ ಲಾಲ್ ಬತ್ತಿಕ ಗಾಡಿ ನಹಿ ಚಾಹಿಯೆ ಮುಜೆ ಅಂದಿದ್ರು. ಅಂದರೆ ಕೆಂಪು ದೀಪ ಇರುವಂಥ ಸರ್ಕಾರಿ ವಾಹನ ಬೇಡ ಅಂದಿದ್ರು. ನನಗೆ ಬೆಂಗಾವಲು ವಾಹನ ಬೇಡ ಅಂದಿದ್ರು. ನನ್ನ ವ್ಯಾಗನಾರ್ ಸಾಕು, ಅದರಲ್ಲೇ ನಾನು ಓಡಾಡ್ತೀನಿ, ನಾನು ಜನಸಾಮಾನ್ಯರಲ್ಲಿ ಜನಸಾಮಾನ್ಯ, ನಾನು ನಾನೊಬ್ಬ ಆಮ್ ಆದ್ಮಿ ಅಂತ ಹೇಳಿಕೊಂಡು ಜನರಿಗೆ ಟೋಪಿ ಹಾಕ್ತಾ ಬಂದದ್ದು. ಒಂದೊಂದಾಗಿ ಒಂದೊಂದಾಗಿ ಹಗರಣಗಳು ಹೊರ ಹೊರಲಿಕ್ಕೆ ಬರಲಿ ಹೊರ ಬರಲಿಕ್ಕೆ ಶುರು ಆದ ಮೇಲೆ ಈ ಮನುಷ್ಯ ನಿಜವಾದಂಥ ವ್ಯಕ್ತಿತ್ವ ಜನರಿಗೆ ಅರ್ಥವಾಗಲಿಕ್ಕೆ ಶುರುವಾಯಿತು. ದುರ್ದೈವ ಅಂದರೆ ಇಡೀ ದೇಶದ ಎಲ್ಲ ಜನರಿಗೆ ಕೇಜ್ರಿವಾಲ್ ಯಾರು ಅಂತ ಗೊತ್ತಾಗತ್ತೆ. ಆದರೆ ದಿಲ್ಲಿಯ ಜನ, ಅಮಾಯಕ ಜನರಿಗೆ ಈತ ಎಂಥ ವ್ಯಕ್ತಿತ್ವದವನು, ಈತನ ಸ್ವಭಾವ ಏನು, ಈತ ಹೇಗೆ ಟೋಪಿ ಹಾಕ್ತಾನೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ಈಗ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ? ಎರಡು ಸಾವಿರದ ಇಪ್ಪತ್ತೆರಡರ ಗುಜರಾತ್ ವಿಧಾನಸಭಾ ಚುನಾವಣೆಯ ಸಂದರ್ಭ. ನಿಮಗೆ ಗೊತ್ತಿರಲಿ, ಕನಿಷ್ಠ ಎಂದರೂ ಆರು ತಿಂಗಳ ಮುಂಚೆಯಿಂದ ಪ್ರತಿ ವೀಕೆಂಡ್ಗೆ ಗುಜರಾತಿಗೆ ಹೋಗ್ತಾ ಇದ್ರು. ಪ್ರತಿ ವಾರಾಂತ್ಯಕ್ಕೆ ಹೋದಾಗ ಉಳಿದುಕೊಳ್ತಾ ಇದ್ದದ್ದು ಅತ್ಯಂತ ವೈಭವೋಪೇತವಾದಂಥ ಹೋಟೆಲ್ನಲ್ಲಿ, ಮಹಾರಾಜ ಸೂಟ್ನಲ್ಲಿ ಉಳ್ಕೋತಾ ಇದ್ದದ್ದು ಇವರು. ಇದು ಯಾರೋ ಮೂರನೇದವ್ರು ಹೇಳಿದ್ದಲ್ಲ, ಒಬ್ಬ ಭಾರತೀಯ ಜನತಾ ಪಕ್ಷದ ಮುಖಂಡ, ದಿಲ್ಲಿಯ ಮುಖಂಡ NaveenJindal ಅವರು ಹೊರ ಹಾಕಿರುವಂಥ ಸತ್ಯ. ಅವರು ಇವ್ರನ್ನೂ ಟ್ವೀಟ್ ಮಾಡಿದ್ದಾರೆ, ಅರವಿಂದ್ ಕೇಜ್ರಿವಾಲ್ನು ಟ್ಯಾಗ್ ಮಾಡಿ ಒಂದು ಟ್ವೀಟ್ ಮಾಡಿದ್ದಾರೆ. ಇವರು ಇರ್ತಾ ಇದ್ದಂಥ ಹೋಟ್ಲ್ ಇದೆಯಲ್ಲ, ಆ ಹೋಟೆಲ್ನ ಸಂಪೂರ್ಣ ಒಳಾಂಗಣ ಮತ್ತು ಹೊರಾಂಗಣ ಎರಡನ್ನೂ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ. ಒಂದು ದಿನಕ್ಕೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಬಾಡಿಗೆ ಪ್ರತಿದಿನ, ನಾನು ಹೇಳ್ತಾ ಇರೋದು ಇಡೀ ಸ್ಟೇ ಅಲ್ಲ, ಒಂದು ದಿನಕ್ಕೆ ಬಾಡಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ. ಯಾವುದು ಉತ್ಪ್ರೇಕ್ಷೆ ಅಲ್ಲ, ಎಲ್ಲವೂ ಸತ್ಯ. ಅಲ್ಲಿ ನೀರಿನ ಬಾಟ್ಲಿ ಇದೆಯಲ್ಲ, ಒಂದು ನೀರಿನ ಬಾಟ್ಲಿಗೆ ಆ ಹೋಟೆಲ್ನಲ್ಲಿ ಮೂರು ಸಾವಿರ ರೂಪಾಯಿ. ನಾವು ಯಾವಾಗ ಹೊರಗಡೆ ಬಾಯಾರಿದಾಗ ಅನಿವಾರ್ಯವಾಗಿ ಇಪ್ಪತ್ತು ರೂಪಾಯಿ ಕೊಟ್ಟು ತಗೋತೇವಲ್ಲ ಬಿಸ್ಲೇರಿ ಬಾಟ್ಲಿ ಅಂತ, ಅದಕ್ಕಲ್ಲಿ ಮೂರು ಸಾವಿರ ರೂಪಾಯಿ. ರೂಮಿನ ಒಳಗಡೆ ಸ್ವಿಮ್ಮಿಂಗ್ ಪೂಲ್ ಇದೆ.
ಅತಿಥಿಗಳಿಗೆ ಒಂದು ಕೋಣೆ ಇದೆ, ಒಳಗಡೆ ಲೌಂಜ್ ಇದೆ, ಒಂದು ಕಡೆ ಬಾರ್ ಇದೆ, ಇನ್ನೊಂದು ಕಡೆ ಬೆಡ್ರೂಮ್ ಇದೆ, ಏನಿದೆ ಏನಿಲ್ಲ, ಒಂದು ಅದ್ಭುತವಾದಂಥ ಅರಮನೆ ಇದೆ. ಅಂಥ ಅರಮನೆಯಲ್ಲಿ ಈ ಮನುಷ್ಯ ಪ್ರತಿ ವಾರ ಹೋಗಿ ತಂಗ್ತಾ ಇದ್ರು ಮತ್ತು ತೆರಿಗೆದಾರರ ದುಡ್ಡನ್ನು ಅದಕ್ಕಾಗಿ ಪಾವತಿಸ್ತಾ ಇದ್ರು. ಈಗ ಚಾಲೆಂಜ್ ಹಾಕಿದ್ದಾರೆ, ಸವಾಲು ಹಾಕಿದ್ದಾರೆ NaveenJindal ಅವರು. ಏನಂತ, ನನ್ನ ಬಳಿ ಎಲ್ಲ ದಾಖಲಾತಿಗಳಿದಾವೆ ನೀವಿದ್ದದ್ದು, ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಆದರೆ ಸಾರ್ವಜನಿಕವಾಗಿ ವೇದಿಕೆಯಲ್ಲಿ ಬನ್ನಿ, ಚರ್ಚೆ ಮಾಡೋಣ, ನಿಮ್ಗೆ ದಾಖಲಾತಿಯನ್ನು ಕೊಡ್ತೇನೆ. ನಾನು ಸುಳ್ಳು ಹೇಳಿದ್ದೇನೆಂದ್ರೆ ನನ್ನ ಮೇಲೆ ಕೇಸ್ ಹಾಕಿ ತಾಕತ್ತಿದ್ರೆ ಅದನ್ನಾದರೂ ಮಾಡಿ, ಸುಮ್ಮನೆ ಕುತ್ಕೋಬೇಡಿ, ಜನರಿಗೆ ಸತ್ಯ ಏನು ಅಂತ ಅರ್ಥ ಆಗಬೇಕು. ವಿಷಯ ಅಷ್ಟೇ ಅಲ್ಲ, ವಿಷಯ ಈ ಮನುಷ್ಯ ಮಹಾರಾಜ ಸೂಟ್ನಲ್ಲಿ ಇದ್ಕೊಂಡು ಗುಜರಾತಲ್ಲಿ ಹೊರಗಡೆ ಬರುವಾಗ ಆಟೋ ಕರೆಯೋರು, ತಮ್ಮದಲ್ಲದ ಸೈಜನ್ನು ಶರ್ಟ್ ಹಾಕೊಳ್ಳೋದು, ಒಳಗ ಬಳಗ ಶರ್ಟು ಅಂತ ನಮ್ಮನೆ ದೊಗಲೆ ಶರ್ಟು ಅಂತಾರೆ. ಆ ದೊಗಲೆ ಶರ್ಟು ದೊಗಲೆ ಪ್ಯಾಂಟ್ ಹಾಕೊಳ್ಳೋದು, ತನ್ನ ಹತ್ರ ಬಟ್ಟೆ ಇಲ್ಲ ಅನ್ನೋ ಥರ ಆ್ಯಕ್ಟಿಂಗ್ ಮಾಡೋದು. ಬಹುಶಃ ಈತನಿಗೆ ಆಸ್ಕರ್ ಅವಾರ್ಡ್ ಕೊಟ್ಟರು ಕಡಿಮೆ ಅಂತ ಭಾವಿಸ್ತೇನೆ ನಾನು. ಏಕೆಂದರೆ ಒಬ್ಬ ಮನುಷ್ಯ ಸೆವೆನ್ ಸ್ಟಾರ್ ಹೋಟ್ಲಲ್ಲಿದ್ಮೇಲೆ ಹೊರಗಡೆ ಬಂದಮೇಲೆ ಆತನಿಗೆ ಕಾರು ಸಿದ್ಧವಾಗಿರುತ್ತೆ. ಆದರೆ ಈತ ಹೇಳ್ತಾ ಇದ್ದ ಕಾರ್ ಬೇಡ, ನನಗೆ ಒಂದು ಆಟೋ ತೊಗೊಂಬನ್ನಿ. ಆಟೋ ತೊಗೊಂಬಂದು ಹವಾಯಿ ಚಪ್ಪಲಿ ಹಾಕ್ಕೊಂಡು ಹೊರಗಡೆ ಬರೋದು, ಬಂದು ಆಟೋ ಡ್ರೈವರ್ ಮನೆಗೆ ಊಟಕ್ಕೆ ಹೋಗೋದು, ಜನರ ಮಧ್ಯೆ ಓಡಾಡೋದು, ನಾನು ಜನಸಾಮಾನ್ಯ ಅಂತ ತೋರಿಸ್ಕೊಡೋದು. ಈ ರೀತಿಯಾದಂಥ ನಾಟಕವನ್ನು ಮಾಡ್ತಾ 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 ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ಮನುಷ್ಯ ಈತ ಚಾಲೆಂಜ್ ಮಾಡಿದರು. ಏನಂತ, ಗುಜರಾತ್ ಚುನಾವಣೆಯಲ್ಲಿ ಐದಕ್ಕಿಂತ ಕಡಿಮೆ ಸ್ಥಾನಗಳು ಕಾಂಗ್ರೆಸ್ಗೆ ಬರ್ತವೆ, ನಾವು ಆಮ್ ಆದ್ಮಿ ಪಕ್ಷದವರು ಅಧಿಕಾರವನ್ನು ಹಿಡಿಯೋದು ಶತಸಿ ಸತ್ಯ, ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷ ಗುಜರಾತ್ನಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವುದಿಲ್ಲ ಅಂತ ಬರೆದು ಕೊಟ್ಟಿದ್ರು. ಹ್ಯಾಂಡ್ ರೈಟಿಂಗಲ್ಲಿ ಒಬ್ಬ ಕೇಳಿದಾಗ ಬರೆದು ಕೊಡ್ತೇನೆ ತೋಳೆ ಅಂತ ಬರೆದು ಕೊಟ್ಟಿದ್ರು ಈ ಮನುಷ್ಯ. ಮುಂದೆ ಯಾವ ರೀತಿ ಇವರು ಡಿಸಾಸ್ಟರ್ ಆಯ್ತು ಅಲ್ಲಿ ಚುನಾವಣೆಯಲ್ಲಿ ಇವ್ರಿಗೆ ಅಂತ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬ ಮನುಷ್ಯನಿಗೆ ಆತ್ಮಸಾಕ್ಷಿ ಅನ್ನೋದೇ ಇಲ್ಲದೆ ಹೋದಾಗ, ಒಬ್ಬ ಮನುಷ್ಯ ಕಪಟವನ್ನು ಮಾಡಬೇಕು ಅಂತಲೇ ರಾಜಕಾರಣಕ್ಕೆ ಬಂದಾಗ ಆತ ಹೇಗಿರ್ತಾನೆ ಅಂದರೆ ಅರವಿಂದ್ ಕೇಜ್ರಿವಾಲ್ ಇದ್ದಾಗಿರ್ತಾರೆ. ನೀವು ಯಾವತ್ತಾದರೂ ಪ್ರತಿಮೆಯಾಗಿ ಅಥವಾ ಅನ್ವರ್ಥವಾಗಿ ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು ತೋರಿಸ್ಬೇಕು, ಈತ ಲಂಪಟ, ಈತ ಈ ಥರ ಸುಳ್ಳು ಹೇಳ್ಕೊಂಡು ಓಡಾಡುವಂಥವನು, ದಗಲ್ಬಾಜಿ, ಟೋಪಿ ಹಾಕೋಂತ ಯಾರನ್ನ ತೋರಿಸಿದ್ರೆ ಬೇರೆ ಏನು ಹೇಳ್ಬೇಕಾಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದಾರೆ ನೋಡ್ರಿ ಒಬ್ಬರು ಅಂತ ಇವ್ರು ತೋರಿಸಿದ್ರೆ ಸಾಕು. NaveenJindal ಇದರ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ನೋಡಿ, ಟ್ವಿಟರ್ನಲ್ಲಿ ಆ ಲಭ್ಯವಿದೆ. ನಮಸ್ಕಾರ.